ಒಂದು ಚೂರು ಗ್ರ್ಯಾಟಿಟ್ಯೂಡ್ ಅನ್ನೋದಿಲ್ಲ ಗುರು, ಒಂದು ಸಾರಿ ಹೇಳಿಲ್ಲ ಗುರು ಜನಕ್ಕೆ ಮೋಕ್ಷಿತ್ ಅವರು. ಜನರು ಓಟಲ್ಲಿ ಯಾರಪ್ಪ ಗೆದ್ದಿರೋದು? ನಮ್ಮ ನಾನು ಅವ್ರಿಗೆ ವೋಟ್ ಮಾಡಿದ್ದೆ, ಅದಕ್ಕೆ ಗೆದ್ದವರೇ. Hi dudes, welcome back to another episode review of Bigg Boss season 11 Kannada. ನಾನು ನಿಮ್ಮ Gagan Simha Nan Veg. ಗುರು, ನಿನ್ನೆ ಎಪಿಸೋಡ್ ಅಲ್ಲಿ ಏನಿತ್ತಪ್ಪ ಅಂದ್ರೆ ಚೈತ್ರ ಅವರ ಆರ್ಭಟ. ಅದಕ್ಕೆ ನಮ್ಮ ರಜತ್ ಅವ್ರು ಕೊಡ್ತಾ ಇದ್ರು ಗುರು, ಒಂದೊಂದಕ್ಕೂ ಒಂದೊಂದು ಕೌಂಟ್ರ್ ಕೊಡ್ತಾ ಇದ್ರಲ್ಲ, ಲಿಟ್ರಲಿ ಸಕ್ಕತ್ತಾಗಿತ್ತು ಅಂತಾನೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಬರ್ದಾದ್ರೆ ಚೈತ್ರ ಮತ್ತೆ ತ್ರಿವಿಕ್ರಮ್ದು ಜಗಳ. ಸೊ ನೆನ್ನೆ ಟಾಸ್ಕ್ ಗೊತ್ತಿತ್ತು ನಿಮ್ಗೆ, ಚೂರಿ ಚುಚ್ಬಿಟ್ಟು ನಾಮಿನೇಟ್ ಮಾಡ್ಬೇಕಿತ್ತು. ಬೆನ್ನಿಗೆಲ್ಲ ಒಂದು ಬಾಗ್ ರೌಂಡ್ ದಾಗ ಏನೋ ಕೊಟ್ಟಿದ್ದು ಥರ್ಮೋಕೋಲ್ದು, ಅದಕ್ಕೆ ರಬಕ್ ಅಂತ ಚೂರಿ ಚುಚ್ಬಿಟ್ಟು ನಾಮಿನೇಟ್ ಮಾಡ್ಬೇಕಿತ್ತು. ಸೊ ಆ ನಾಮಿನೇಟ್ ಮಾಡ್ತಾ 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 ಅಪ್ಪ ಅಮ್ಮನ ಜಗಳದಲ್ಲಿ ಕೂಸ್ ಬಡವಾಯ್ತು ಅಂತ ಹೇಳ್ತಾರಲ್ಲ, ಅದೇ ತರ ತ್ರಿವಿಕ್ರಮು ಮತ್ತೆ ಚೈತ್ರ ಜಗಳದಲ್ಲಿ ಮಿಕಾ ಬಕ್ರಾಗಿದ್ ಯಾರಪ್ಪ ಅಂದ್ರೆ ಶಿಶಿರು. ಸೊ ಅವ್ರವ್ರ ಜಗಳ ಆಡ್ತಾ ಇರ್ಬೇಕಾದ್ರೆ ಚೈತ್ರ ಹಳೇದೆಲ್ಲ ತೆಗಿತಾರ ಗುರು. ಈಗ ಒಬ್ರು ನಂಬಿಕೆ ಇಟ್ಟು ಏನೋ ಫ್ರಸ್ಟ್ರೇಷನ್ ಅಲ್ಲಿ ಒಬ್ರ ಹತ್ರ ಒಂದ್ ಶೇರ್ ಮಾಡ್ಕೊಂಡಿದೀವಿ ಅಂದ್ರೆ ಅದನ್ನ ಮುಚ್ಕೊಂಡು ಅವ್ರ ಹತ್ರ ಮಡಿಕೊಬೇಕು. ಇವ್ರು ಬಿಗ್ ಬಾಸ್ ಅಲ್ಲಿ ಏನ್ ಮಾಡ್ತಾರೆ, ಆ ತರ ಅಲ್ಲ, ಬಂತು ಟೈಮ್ ಅಂದ್ರೆ ಹಾಕೊಟ್ಬಿಡ್ತಾರೆ. ಚೈತ್ರ ಹಂಗೆ ಮಾಡಿದ್ರು, ತ್ರಿವಿಕ್ರಮು ಚೈತ್ರ ಅವ್ರವ್ರ ಬಗ್ಗೆ ಜಗಳ ಆಡ್ತಾ ಇದ್ರು, ಮುಚ್ಕೊಂಡು ಅವ್ರ ವಿಷಯ ಮಾತಾಡ್ಬೇಕು ತಾನೆ. ಇವ್ರು ಚೈತ್ರ ಅವರು ನೀನವತ್ ಮೋಕ್ಷಿತಂಗೆ ಸೈಕೋ ಮುಂಡೆ ಅಂತ ಹೇಳಿಲ್ವಾ ಅಂತ ಹೇಳಿದ್ರು. ಸೊ ನನ್ನ ಪ್ರಕಾರ ತ್ರಿವಿಕ್ರಮ ಒಂದು 1 to 2 seconds word beep ಹಾಕಿದ್ರು. ಪ್ರಾಬಬ್ಲಿ ನನ್ನ ಪ್ರಕಾರ ಸೈಕೋ ಅಂತ 100% ಬೈದಿರ್ತಾರೆ. ಸೈಕೋಗೆ ಬೀಪ್ ಹಾಕಿದ್ರು ಅನ್ಸುತ್ತೆ. ಇವ್ರು ಅದಕ್ಕೆ ಸೈಕೋ ಮುಂಡೆ ಅಂತೆಲ್ಲ ಸೇರ್ಸ್ಬಿಟ್ಟು ಹೇಳಿದ್ರು. ತ್ರಿವಿಕ್ರಮ್ ಡಿಫೆಂಡ್ ಮಾಡ್ಕೊಂಡ್ರು, ಸೈಕೋ ಅಂತ ಬೈದೆ, ಅದಾದ್ಮೇಲೆ ಇನ್ನೊಂದು ವರ್ಡ್ ಬರುತ್ತಿಲ್ಲ, ಆ ವರ್ಡ್ ಬೈದಿಲ್ಲ ಹಂಗೆ ಅಂತ ಡಿಫೆಂಡ್ ಮಾಡ್ಕೊಂಡ್ರು. ಇದನ್ನ ನೋಡೋವರೆಗೂ ನೋಡಿ ತ್ರಿವಿಕ್ರಮ್ ವಾಪಸ್ ತಿರ್ಗಾ ಅವ್ರಿಗೂ ಕೊಟ್ರು, ನೀ ಶಿಶಿರ್ ಬೈಯನ್ ಬಗ್ಗೆ ಮಾತಾಡಿದ್ರೆ ಹುಡುಗಿರಿಂದ ಓಡಾಡ್ತಾನೆ ಜೊಲ್ಲ ಹಂಗೆ ಹಿಂಗೆ ಅಂತ. ಆಗ ಮಿಕ್ಕಾಗಿದ್ ಯಾರು ಅಂದ್ರೆ ನಮ್ಮ ಶಿಶಿರ್ ಅವರು. ಅದನ್ನ ಟೆಲಿಕಾಸ್ಟ್ ಮಾಡಿಲ್ಲ ಟಿವಿಲಿ, ಆದ್ರೆ ಇದನ್ನ 100% ಕಂಟೆಂಟ್ಗೋಸ್ಕರ ಟೆಲಿಕಾಸ್ಟ್ ಮಾಡೇ ಮಾಡ್ತಾರೆ. ಶಿಶಿರ್ ಅವ್ರು ಹೇಳ್ತಾರೆ, ಅಲ್ಲ ಅಣ್ಣ ನೀವಿಬ್ರು ಜಗಳ ಆಡ್ಕೊಬಿಟ್ಟು ನನ್ನ ಮಿಕ್ಕ ಮಾಡಿದ್ರಲ್ಲ ಅಣ್ಣ, ಬಲಿಕ ಬಕ್ರ ಆಗಿದ್ ನಾನು, ಈಗ ಎಲ್ರ ಮುಂದೆ ನನ್ ಮಾನ ಮರ್ಯಾದೆ ಹೋಗುತ್ತೆ, ಆಚೆ ನಾನ್ ಹೆಂಗ್ ಮಕ ತೋರ್ಸ್ಲಿ ಹಂಗೆ ಹಿಂಗೆ ಅನ್ಬಿಟ್ಟು ಇವ್ರು ಮಿಕ್ಕ ಆಯ್ತಾರೆ ಯಾರು ಶಿಶಿರ್ ಅವರು. ಸೊ ರಜತ್ ಅವ್ರ ಡಿಫೈನ್ ಮಾಡ್ಕೋತಾರೆ. ನೆಕ್ಸ್ಟ್ ದಿನ ಬಂದು ಚೈತ್ರ ಹತ್ರ ಕೇಳ್ತಾರೆ, ಚೈತ್ರ ನೀನ್ ಹಂಗ್ ಮಾಡಿದ್ ತಪ್ಪು ಕಣಮ್ಮ. ಏನಣ್ಣ ನಾನಲ್ಲ ಅಣ್ಣ ಮಾಡಿದ್ದು, ತ್ರಿವಿಕ್ರಮೆ ಮಾಡಿದ್ದು ಅಂತ ಹೇಳ್ತಾರೆ. ಇಲ್ಲ ಅಮ್ಮ, ನೀನ್ ನಿನ್ ವಿಷಯ ಮಾತಾಡ್ಬೇಕು, ಇನ್ ಕೇಸ್ ನಿನ್ಗೆ ಅವ್ ಮೋಕ್ಷಿತ ಮೇಲೆ ಅಷ್ಟು ಪ್ರೀತಿ ಇತ್ತು ಅಂದ್ರೆ ತ್ರಿವಿಕ್ರಮ್ ಹೇಳಿದ್ದಾನೆ ಮೋಕ್ಷಿತನ್ ಕರ್ಸ್ಬಿಟ್ಟು, ಮೋಕ್ಷಿತ ಇಲ್ಲಿ ಬಾರಮ್ಮ, ಇಲ್ಲಿ ನೋಡಿ ತ್ರಿವಿಕ್ರಮ್ ನಿನ್ ಬಗ್ಗೆ ಹಿಂಗ್ ಮಾತಾಡ್ತಾನೆ, ನೀನ್ ತಪ್ಪು ಮಾತಾಡ್ಬಾರ್ದು ಅಂತ ಹೇಳ್ಬೇಕಿತ್ತು, ನೀನ್ 3-4 ವಾರ ಬಿಟ್ಬಿಟ್ಟು ಯಾಕಮ್ಮ ಮಾತಾಡ್ತಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಇಲ್ಲ ಅಣ್ಣ ಅವ್ರು ನನ್ನ ಬಗ್ಗೆ ಹಂಗೆ ಹಿಂಗೆ ಅಂತ ಮಾತಾಡಿದ್ರು, ಅವರು ನಿನ್ ಬಗ್ಗೆ ಮಾತಾಡಿದ್ರು, ನೀನು ತ್ರಿವಿಕ್ರಮ್ ಬಗ್ಗೆ ಮಾತಾಡ್ಬೇಕು, ಸೊ ನೀನ್ ಇನ್ನೊಬ್ರನ್ನ ತಂದ ಹಾಕ್ಬಿಟ್ಟು ಇನ್ನೊಬ್ರ ಬಗ್ಗೆ ಯಾಕೆ ಕೊಡೋ ತರ ಮಾತಾಡ್ಬಾರ್ದು ಅಂತ ಡಿಫೆಂಡ್ ಮಾಡ್ಕೊಂತಾರೆ. ಸೊ ಅದಾದ್ಮೇಲೆ ಮೈನ್ ಟಾಪಿಕ್ ಗೆ ಬರೋದಾದ್ರೆ ಎಲ್ಲರಿಗೂ ಇದ್ದಿದ್ ಕ್ವಶನ್ ಏನಪ್ಪಾ ಅಂದ್ರೆ ಯಾವ ಟೀಮ್ ಗೆದ್ರು ಯಾವ ಟೀಮ್ ಗೆದ್ರು ಅಂದ್ರೆ ಸೆಕೆಂಡ್ ಕ್ವಶನ್. ಫಸ್ಟ್ ಕ್ವಶನ್ ಏನಪ್ಪಾ ಅಂದ್ರೆ ಜನರು Vote ಜಾಸ್ತಿ ಯಾವ ಟೀಮ್ ಬಂದಿದೆ ಅಂತ. ಸೊ ನಾನು ನಿಮ್ಗೆ ಮ್ಯಾಥಮೆಟಿಕಲಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಎಡಿಟಿಂಗ್ ಎಲ್ಲ ಮಾಡಕ್ ಬರಲ್ಲ ಗುರು ನನ್ಗೆ, ಬಾಯಿ ಹೇಳ್ತೀನಿ ಹಂಗೆ ಅರ್ಥ ಮಾಡ್ಕೊಳ್ಳಿ. ಸೊ ಈಗ ಫಸ್ಟ್ ಪಾಯಿಂಟ್ಸ್ ವಿಷಯಕ್ಕೆ ಬರೋಣ, ಓಕೆನಾ?
ಓಕೆನಾ?
ಸೊ DD ಧೂಳ್ ಧಮಾಕ ಅಂದ್ರೆ ಐಶ್ವರ್ಯ, ತ್ರಿವಿಕ್ರಮ್, ಮಂಜಣ್ಣ ಎಲ್ಲ ಇದ್ರಲ್ಲ, ಆ ಟೀಮ್ ಅವ್ರ ಪಾಯಿಂಟ್ಸ್ ಏನಪ್ಪಾ ಅಂದ್ರೆ 212.5, 212.5. ಆಮೇಲೆ MM ಟೀಮ್ ಅವ್ರ ಪಾಯಿಂಟ್ಸ್ ಎಷ್ಟಪ್ಪ ಅಂದ್ರೆ 292. ಸೊ ಇಲ್ಲೇ 80 ಪಾಯಿಂಟ್ಗಳ ಡಿಫ್ರೆನ್ಸ್ ಇದೆ. Which means DD ಟೀಮ್ಗಿಂತ MM team ಅವ್ರದ್ದು ಹತ್ತತ್ರ 80 ಪಾಯಿಂಟ್ಸ್ ಜಾಸ್ತಿ ಐತೆ. 79.5 ರೌಂಡ್ ಆಫ್ಗೆ 80 ಪಾಯಿಂಟ್ಸ್ ಅಂತ ಇಟ್ಕೊಳ್ಳೋಣ. Which means around 27.4%. ಅಂದ್ರೆ 80 ಡಿವೈಡೆಡ್ ಬೈ 292 ಮಾಡಿದ್ರೆ ಹತ್ತತ್ರ 27ರಿಂದ 28%, ರೌಂಡ್ ಆಫ್ ಮಾಡ್ಕೊಬೋಣ, 27% ಜಾಸ್ತಿ ಪಾಯಿಂಟ್ಸ್ ತಗೊಂಡವ್ರು ಯಾರು? MM ಟೀಮ್ ಅವರು. ಅಂದ್ರೆ ಮಸ್ತ್ ಮಜಾ ಟೀಮ್ ಯಾರ್ಯಾರು? ನಮ್ಮ ರಜತ್, ಆಮೇಲೆ ಹನುಮಂತ ಎಲ್ಲ ಇರೋ ಟೀಮ್ ಅವರು. ಇದು ಒಂದ್ ಸೈಡ್ ಆದ್ರೆ ಇನ್ನೊಂದ್ ಸೈಡು ಜನರು ಓಟು. ಸೊ ಬಿಗ್ ಬಾಸ್ ಹೇಳಿದೇನು, ಪಾಯಿಂಟ್ಸ್ ನ 50% ಅಂತ ಕನ್ಸಿಡರ್ ಮಾಡ್ತೀವಿ, ಜನರು ಓಟ್ 50% ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಇದ್ರಲ್ಲಿರೋ 27% ಜಾಸ್ತಿ ಅವ್ರೆ ಅಂದ್ರೆ ಟೋಟಲ್ ಜನರು ಓಟ್ ಎಷ್ಟು ಬಂದೈತಪ್ಪ ಅಂತ ಹೇಳಿದ್ರೆ 93,15,207 ವೋಟ್ಸು. ನೀವು ನೋಡಿದ್ರೆ ರೀಚ್ ಯಾವ ರೇಂಜ್ ಅಲ್ಲಿ ಹೋಗ್ತಾ ಐತೆ, ಹತ್ತತ್ರ 1 ಕೋಟಿ ವೋಟ್ಸ್ ಬಂದೈತೆ. 1 ಕೋಟಿ ಜನ ಅಲ್ಲ, 1 ಕೋಟಿ ವೋಟ್ಸು. ಅದು ಜಸ್ಟ್ 2 ದಿನ, 2 ದಿನನೂ ಅಲ್ಲ ಗುರು, ಕೇವಲ ಅರೌಂಡ್ 24ರಿಂದ 28 ಅವರಲ್ಲಿ 1 ಕೋಟಿ ವೋಟ್ ಬಂದೈತೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಬಿಗ್ ಬಾಸ್ ರೀಚ್ ಯಾವ ರೇಂಜ್ ಅಲ್ಲಿ ಹೋಗ್ತೈತೆ ನನ್ನ ಮಗಂದು. ಸೊ ಅದನ್ನ ಬಿಟ್ರೆ, ಸೊ ನನ್ನ ಪ್ರಕಾರ ಜಾಸ್ತಿ ವೋಟ್ ಯಾರಿಗಪ್ಪ ಬಂದೈತೆ ಅಂತ ಹೇಳಿದ್ರೆ ಧೂಳ್ ಧಮಾಕ ಟೀಮ್ ತ್ರಿವಿಕ್ರಮ್ ಟೀಮ್ಗೆ. ನೀವ್ ಹೇಳ್ಬೋದು, ಇಲ್ಲ ಗುರು, ಟಾಸ್ ಗೆದ್ದಿದ್ದು MM ಟೀಮ್ ಅವರು, MM ಟೀಮ್ ಜಾಸ್ತಿ ವೋಟ್ ಬಂದೈತೆ ಅಂತ. ಸೊ ನಾವು ಮ್ಯಾಥಮೆಟಿಕಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಆಲ್ರೆಡಿ 27% ಜಾಸ್ತಿ ಬಂದ್ಬಿಟ್ಟೈತೆ ಯಾರಿಗೆ? MM ಟೀಮ್ಗೆ. ಇನ್ ಕೇಸು ಇದ್ದಲ್ಲೂ ಜಾಸ್ತಿ ಬಂದಿದೆ, ಜನರು ಓಟಲ್ಲೂ MM ಟೀಮ್ಗೆ ಜಾಸ್ತಿ ಬಂದಿದ್ರೆ ಓವರ್ ಆಲ್ ಸ್ಕೋರ್ ಬೋರ್ಡ್ ಏನಿತ್ತು ಅದರಲ್ಲಿ 53 MM team, 47 DD team. So ನಾವು ನೋಡೋದಾದ್ರೆ ಡಿಫ್ರೆನ್ಸ್ ಇರೋದೇ 3%. ಇವರು 47 ಬರುತ್ತೆ DD, MM 53% ಬರ್ತಾರೆ. ಸೊ which means ಜನರು ವೋಟ್ ಪ್ರಕಾರ ಇವ್ರಿಗೆ ಜಾಸ್ತಿ ಬಂದೈತೆ DD ಟೀಮ್ಗೆ. ಪಾಯಿಂಟ್ ಸ್ಕೋರ್ ಮಾಡಿರೋದ್ರಲ್ಲಿ MM ಟೀಮ್ ಜಾಸ್ತಿ ಸ್ಕೋರ್ ಮಾಡೋರೆ. ಸೊ ಎರಡು ಟೋಟಲ್ ಮಾಡ್ಬಿಟ್ಟು 53% ಅಂದ್ರೆ MM ಟೀಮ್ಗೆ ವಿನ್ ಕೊಟ್ಟವ್ರೆ. Which means ಜನರು ವೋಟಲ್ಲಿ ಯಾರಪ್ಪ ಗೆದ್ದಿರೋದು? ನಮ್ಮ DD team ಅವರು. ನಾನು ಅವ್ರಿಗೆ ವೋಟ್ ಮಾಡಿದ್ದೆ, ಅದಕ್ಕೆ ಗೆದ್ದವ್ರೆ.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ.
ಸೊ ಅದನ್ನ ಬಿಟ್ರೆ ಬಿಗ್ ಬಾಸ್ ಇನ್ನೊಂದು ಹೇಳ್ತಾರೆ ಧನರಾಜ್ ಅವ್ರಿಗೆ, ಗೆದ್ದಿರೋ ಟೀಮಲ್ಲಿ ಒಬ್ರನ್ನ ಕ್ಯಾಪ್ಟನ್ಸಿಂದ ಆಚೆ ಇಡಬೇಕು ಅಂತ. ನನ್ನ ಮಗನ್ ಧನರಾಜ್ ಕೌಂಟರ್ ಸ್ಟ್ರೈಕ್ ಮಾಡ್ತಾನೆ ಗುರು. The best decision ever in Bigg Boss ಯಾರಪ್ಪ ತಗೊಂಡಿದ್ದು ಅಂದ್ರೆ ಧನರಾಜು. ಲಾಸ್ಟ್ ವೀಕ್ ಮನೆಯವರೆಲ್ಲ ಸೇರ್ಬಿಟ್ಟು ಅವನ್ನ ಕ್ಯಾಪ್ಟನ್ ಮಾಡ್ತಾರೆ. ಸೊ ಈ ವಾರ ಮನೆಯವ್ರಿಗೋಸ್ಕರ ಕ್ಯಾಪ್ಟನ್ಸಿ ಟಾಸ್ಕ್ ಒಬ್ರು ಆಚೆ ಬರ್ಬೇಕು ಅಂದ್ರೆ ಧನರಾಜ್ ಆಚೆ ಬಂದ್ಬಿಟ್ಟ ಗುರು, ಮಿಕ್ತರೆಲ್ಲ ನೀವು ಆಡ್ಕೊಳ್ಳಿ ಅಂತ ಬಿಟ್ಟುಬಿಟ್ಟು.
ಏನ್ ಮೂಗುರು ಧನ್ರಾಜ್ದು ಪಕ್ಕ ಇದ್ದ ಧನ್ರಾಜ್ ಸಿಕ್ಕಾಪಟ್ಟೆ ಆಡ್ ಆನ್ ಆಗುತ್ತೆ ನೆಕ್ಸ್ಟ್ ಮುಂದಿನ ವಾರಗಳಲ್ಲಿ ಅಂತಾನೆ ಹೇಳ್ತೀನಿ. ಸೊ ಇದನ್ನ ಬಿಟ್ರೆ ನೆಕ್ಸ್ಟ್ ಇನ್ನೊಂದು ಟಾಸ್ಕ್ ಬರುತ್ತೆ. ಆ ಕ್ಯಾಪ್ಟನ್ಸಿ ಟಾಸ್ಕ್ ಒಬ್ಬೊಬ್ರೊಬ್ಬರನ್ನ ಸೆಲೆಕ್ಟ್ ಮಾಡ್ಕೊಬೇಕಿತ್ತು. ಅದನ್ನ ನೀವು ನೋಡಿರ್ತೀರ, ಅದನ್ನ ಡ್ರ್ಯಾಗ್ ಮಾಡೋದು ಬೇಡ. ಸೊ ಇವತ್ತಿನ ಮೇನ್ ಮ್ಯಾಟ್ರ್ ಏನಪ್ಪಾ ಅಂದ್ರೆ ನಮ್ಮ ಮೋಕ್ಷಿತ್ ಅವ್ರದ್ದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಗೌತಮಿನ್ ಸೆಲೆಕ್ಟ್ ಮಾಡ್ಕೋಬೇಕು ಅಂತ. ಕ್ಯಾಪ್ಟನ್ಸಿ ಟಾಸ್ಕೇ ಆಡಲ್ಲ ಅವರು. ಯಾಕೆಂದ್ರೆ ಸೆಲ್ಫ್ ರೆಸ್ಪೆಕ್ಟ್, ಸೆಲ್ಫ್ ರೆಸ್ಪೆಕ್ಟ್ ಮುಂದೆ ಇನ್ನೇನು ಇಲ್ಲ. ಸೆಲ್ಫ್ ರೆಸ್ಪೆಕ್ಟ್ ಇರೋ ಗೌತಮ್ನ ಅವ್ರು ನಾಮಿನೇಟ್ ಮಾಡ್ಬೋದು. ಗೌತಮಿರು ನಾನು ಯುವರಾಣಿ ಆಗಿದ್ದಾಗ ನಂಗೆ ನಮಸ್ಕಾರ ಮಾಡಿಲ್ಲ, ತಲೆ ಬಗ್ಗಿಸ್ತಿಲ್ಲ. ಯಾಕಂದ್ರೆ ಗೌತಮಿಗೆ ಸೆಲ್ಫ್ ರೆಸ್ಪೆಕ್ಟ್ ಇರಲ್ಲ. ಸೆಲ್ಫ್ ರೆಸ್ಪೆಕ್ಟ್ ಮೋಕ್ಷಿತ್ ಅವ್ರ ಆಸ್ತಿ, ಮೋಕ್ಷಿತ್ ಅವ್ರು ಬಿಟ್ಟು ಇನ್ ಯಾರ ಹತ್ರನೂ ಇಲ್ಲ. ಅವ್ರು ಯೂಸ್ ಮಾಡ್ಕೊಂಡ್ರೆ ಸೆಲ್ಫ್ ರೆಸ್ಪೆಕ್ಟ್, ಘನತೆ, ಗೌರವ. ಅದೇ ಇನ್ನೊಬ್ರು ಯೂಸ್ ಮಾಡಿದ್ರೆ ಅವ್ರು ಸರಿ ಇಲ್ಲ ರೀ, ನಾಮಿನೇಟ್ ಮಾಡ್ತಾ ಇದ್ದೀನಿ, ಅವರು ಈಗೋ ಗೇಮ್ ಮಧ್ಯೆ ಈಗೋ ಅಡ್ಡ ತಂದ್ಬಿಟ್ರೆ ಹಂಗೆ ಹಿಂಗೆ ಅಂತ. ಇವ್ರು ತಂದಿದ್ದು ಇನ್ನೇನು, ಅದು ಸೆಲ್ಫ್ ರೆಸ್ಪೆಕ್ಟ್ ಅಲ್ಲ, ಗೋಮಳೆ ಏನೂ ಇಲ್ಲ ಗುರು. That's nothing but pure ego ಅಷ್ಟೇ. ಇವ್ರ ಈಗೋಗೋಸ್ಕರ ಕ್ಯಾಪ್ಟನ್ಸಿ ಟಾಸ್ಕ್ ಆಡಿಲ್ಲ. ಇವ್ರ ಈಗೋ ಹಾಳಾಗೋಗ್ಲಿ ಗುರು, ಇವ್ರ ಕ್ಯಾಪ್ಟನ್ಸಿ ಆಗ್ಲಿ, ಇವ್ರ ಕ್ಯಾಪ್ಟನ್ ಆಗ್ಲಿ ಅಂತ ಜನ ಕಷ್ಟಪಟ್ಟು ಅಷ್ಟು ಓಟ್ ಹಾಕೋರು ಇವ್ರಿಗೆ. ಜನರು ಓಟ್ಕದ್ರು ಬೆಲೆ ಬೇಡವಾ ಸ್ವಾಮಿ? ಮೋಕ್ಷಿತವ್ರು ಹೇಳ್ತಾರೆ, ಇಲ್ಲ ಬಿಗ್ ಬಾಸ್, ನಾನು ಯಾವ್ದೇ ಕಾರಣಕ್ಕೂ ಹಂಗ್ ಮಾಡಲ್ಲ ಹಿಂಗ್ ಮಾಡಲ್ಲ, ನಾನು ಇನ್ನೊಬ್ರಿಂದ ಕ್ಯಾಪ್ಟನ್ ಆಗಕ್ಕೆ ಇಷ್ಟಪಡಲ್ಲ, ನಾನು ಕ್ಯಾಪ್ಟನ್ಸಿ ಗೇಮ್ನೇ ತ್ಯಾಗ ಮಾಡ್ತಾ ಇದ್ದೀನಿ ಹಂಗೆ ಹಿಂಗೆ ಅಂತ ಹೇಳಿದಾಗ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ಮೋಕ್ಷಿತ್ ಅವ್ರು ಇದು ಫೇರು, ನಿಮ್ ಸ್ವಂತ ಡಿಸಿಷನ್, ಇದು ನಮ್ಗೇನೋ ಪ್ರಾಬ್ಲಮ್ ಇಲ್ಲ, ಆದರೆ ನಿಮ್ನ ಇಲ್ಲಿ ನೋಡ್ಬೇಕು, ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಆಡ್ಬೇಕು, ಕ್ಯಾಪ್ಟನ್ ಆಗ್ಬೇಕು ಅಂತ ನಿಮ್ಗೋಸ್ಕರ ಓಟ್ ಹಾಕಿರೋ ಜನರು ಬೆಲೆ ಏನು? ಹಾಗಿದ್ರೆ ನೀವು ಅವ್ರಿಗೆ ರೆಸ್ಪೆಕ್ಟ್ ಕೊಡಲ್ವಾ, ಅವ್ರ Vote ವೇಸ್ಟ್, ಅವ್ರ ಬೆಲೆ ಇಲ್ವಾ ಅಂತ ಕೇಳಿದಾಗ ಒಂದು ಚೂರು ಗ್ರ್ಯಾಟಿಟ್ಯೂಡ್ ಅನ್ನೋದಿಲ್ಲ ಗುರು, ಒಂದು ಸಾರಿ ಹೇಳಿಲ್ಲ ಗುರು ಜನಕ್ಕೆ ಮೋಕ್ಷಿತ್ ಅವರು. ಬಿಗ್ ಬಾಸ್ ಅವ್ರು ಹಂಗೆ ಹೇಳ್ಬಿಟ್ಟು ಬಂದು ಕೂತ್ಕೊಳ್ಳಿದ್ರೆ thank you big boss ಅಂತೆ. ಈ ಒಂದು ಶೋಭಾ ಶೆಟ್ಟಿ ಅವ್ರು ಹೇಳ್ತಾರೆ ಆಚೆ ಹೋಗುವಾಗ, ನನ್ಗೆ ವೋಟ್ ಮಾಡಿರೋರಿಗೆಲ್ಲ ಸಾರಿ, ನಿಮ್ ವೋಟು ನಾನು ಮಿಸ್ಯೂಸ್ ಮಾಡ್ಕೊಂತ ಇದ್ದೀನಿ ಹಂಗೆ ಹಿಂಗೆ ಅಂತ. ಮೋಕ್ಷಿತ್ ಅವ್ರು ಒಂದು ಸಾರಿ ಕೇಳ್ತಾ ಇಲ್ಲ ಗುರು. ಓಕೆ ಬಿಗ್ ಬಾಸ್ ಅಂದ್ಬಿಟ್ಟು ಕೂತ್ಕೋತಾವ್ರೆ. ಅವ್ರ ಈಗ ಸೆಲ್ಫ್ ರೆಸ್ಪೆಕ್ಟ್ ಏನೇ ಇರ್ಲಿ ಗುರು, ಅವ್ರ ದುರಾಂಕಾರ ಸೈಡ್ಗೆ ಕಾಣ, ಅವ್ರಿಗೋಸ್ಕರ ಪ್ರೀತಿಯಿಂದ ವೋಟ್ ಮಾಡಿರೋ ಜನಕ್ಕೆ ಸಾರಿ ಜನರೇ, ನಾನು ಆಡ್ತಾ ಇಲ್ಲ ಅಂತ ಒಂದು ಮಾತು, ಒಂದು ಸಾರಿ ಕೇಳಲಿಲ್ಲ ಗುರು. ಲಿಟ್ರಲಿ ಮೋಕ್ಷಿತ್ ಅವ್ರ ಫ್ಯಾನ್ಸ್ಗೆಲ್ಲ ನಾನ್ ಸಾರಿ ಕೇಳ್ತಾ ಇದ್ದೀನಿ. I am feeling pity for you guys ಅಂತಾನೆ ಹೇಳ್ತೀನಿ. ಇಷ್ಟ ಆಗಿತ್ತು ಇವತ್ತಿನ ಎಪಿಸೋಡ್. ಅದ್ರಲ್ಲಿ ಕೊನೆಯಲ್ಲಿ ಟಾಸ್ಕ್ ಇರುತ್ತೆ ಇಬ್ಬಿಬ್ರು ಆಡೋದು. ಅದ್ರಲ್ಲಿ ಫಸ್ಟ್ ರಜತ್ ತ್ರಿವಿಕ್ರಮ್ ಗೆದ್ಬಿಟ್ಟು ಚೈತ್ರನ ಆಚೆ ಹಾಕ್ತಾರೆ. ಚೈತ್ರ ನನ್ಗೆ ಗೊತ್ತಣ್ಣ ಇದು ನಿಮ್ ಡಿಸಿಷನ್ ಅಲ್ಲ, ತ್ರಿವಿಕ್ರಮ್ ಡಿಸಿಷನ್ ಅಂತ. ರಜತ್ ಅವ್ರು ಒಬ್ರೇ ಗುರು ಚೈತ್ರನ ಬಿಗ್ ಬಾಸ್ ಮೇಲೆ ಕ್ಲೀನ್ ಆಗಿ ಹ್ಯಾಂಡಲ್ ಮಾಡ್ತೀನಿ ಅಂತ. ಏಯ್ ಯಾ ನೀವು ಅಮ್ಮಂಗ್ ಜಾಸ್ತಿ ಮಾಡಿ ಕಣಯ್ಯ, ಇವಮ್ಮ ಹುಚ್ಚಿ ಹೋಗೋಳು ಇವಮ್ಮ, ಏನಮ್ಮ ನೀನ್ ಆಚೆ ನಿಕ್ಬಾರ್ದೇನಮ್ಮ, ಹಂಗೆ ಆಡ್ಬಿಡ್ಬೇಕೇನಮ್ಮ. ರಜತ್ ಅವ್ರು ಕೊಡೋ ತರ ಚೈತ್ರನ್ ಕೌಂಟ್ರು ಇಡೀ ಮನೇಲಿ ಯಾರು ಕೊಡಲ್ಲ ಗುರು. ಬೈದಾಕ್ಬಿಟ್ರು, ಒಂಥರ ಬಫುನ್ ಮಾಡ್ಬಿಡ್ತಾರೆ ರಜತ್ ಅವ್ರು ಮಾತಾಡಿ ಮಾತಾಡಿ ಆಚೆ ಚೈತ್ರ ಬಫುನ್ ತರ ಕಾಣ್ಬೇಕು ಆ ರೀತಿ ಮಾಡ್ಬಿಡ್ತಾರೆ. ಸೊ ಹಾಗೆ ಇಷ್ಟ ಆಗಿತ್ತು ಇವತ್ತಿನ ಎಪಿಸೋಡ್ ರಿವ್ಯೂ. ಮೋಕ್ಷಿತ್ ಅವ್ರ ನಿರ್ಧಾರದ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, thanks for watching, signing off, bye. ನಾನು ನಿಮ್ಮ Gagan Simha non veg.